ಕೋಗಿಲೆಯು ನಿನ್ನ ಬರುವಿಕೆಗಾಗಿ ಕೂಗಿ ಕೂಗಿ ಹೆಚ್ಚಾಗಿದೆ ಅದಕ್ಕೆ ದಣಿವೆ. ಗಿಡ ಮರಗಳು ನಿನ್ನ ನಿರೀಕ್ಷೆಯಲ್ಲಿ ಬಾಡಿ ಬೆಂಡಾಗಿ ಒಣಗಿವೆ. ಕೆರೆ ಕಟ್ಟೆಗಳು ನೀ ಬಾರದೆ ಕೊರಗಿ ಕೊರಗಿ ಬತ್ತುತ್ತಿವೆ. ಭೂಗರ್ಭದಲ್ಲಿರುವ ಇಡೀ ಜೀವ ಸಂಕುಲವೇ ಬಿಸಿಲ ಜಳಕ್ಕೆ ಬಳಲಿ ತತ್ತರಿಸುತ್ತಿವೆ. ನೀ ಬೇಗ ಬರದೇ ಹೋದರೆ ಹನಿ ನೀರಿಗಾಗಿ ಶುರುವಾಗುವುದು ಹಾಹಾಕಾರವೇ. ಓ ಮಳೆರಾಯ, ತಡ ಮಾಡದೆ ಧರೆಗೆ ತಂಪೆರಿ. ಆ ಕ್ಷಣ ಜೀವ ಸಂಕುಲದ ಮೊಗದಿ ಮೂಡುವುದು ನಗುವೆ. ಆ ಕ್ಷಣ ಜೀವ ಸಂಕುಲದ ಮೊಗದಿ ಮೂಡುವುದು ನಗುವೆ. ಜೀವ ಸಂಕುಲದ ಮೊಗದಿ ಮೂಡುವುದು ನಗುವೆ.
ಈ ವಿಡಿಯೋ ನಿಮಗೆ ಇಷ್ಟವಾದರೆ ಒಂದು ಲೈಕ್ ಮಾಡಿ ಹಾಗೂ ಮರೆಯದೆ ಎಲ್ಲರಿಗೂ ಶೇರ್ ಮಾಡಿ. ನೀವಿನ್ನು ನಮ್ಮ ARUNTUMKUR ಕನ್ನಡ ಚಾನೆಲ್ಗೆ ಸಬ್ಸ್ಕ್ರೈಬರ್ ಆಗಿಲ್ಲ ಅಂದ್ರೆ ಈ ಕೂಡಲೇ ಕೆಳಗೆ ಕಾಣುವ ಕೆಂಪು ಸಬ್ಸ್ಕ್ರೈಬರ್ ಬಟನ್ ಒತ್ತಿ, ನಂತರ ಬರುವ ಬೆಲ್ ಐಕಾನ್ ಮೇಲೂ ಕ್ಲಿಕ್ ಮಾಡಿ. ನಂತರ ಆಲ್ ಬಟನ್ ಒತ್ತುವುದರ ಮೂಲಕ ಯೂಟ್ಯೂಬ್ನಲ್ಲಿ ಒಂದು ಕನ್ನಡ ಚಾನೆಲ್ ಬೆಳೆಯಲು ಪ್ರೋತ್ಸಾಹಿಸಬೇಕಾಗಿ ವಿನಂತಿ. ಧನ್ಯವಾದಗಳು.